ಒಟ್ಟು 28 ಲೋಕಸಭಾ ಸ್ಥಾನಗಳಿದ್ದಾವೆ. ಈ 28 ಲೋಕಸಭಾ ಸ್ಥಾನಗಳಲ್ಲಿ ಅಚ್ಚರಿಯ ಫಲಿತಾಂಶ ಪ್ರಕಟವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಲೋಕಸಭೆಗೆ ಕಾಂಗ್ರೆಸ್ ಗ್ಯಾರಂಟಿ ಹಾಗಾದ್ರೆ ವರ್ಕೌಟ್ ಆಗುತ್ತಾ? ಕರ್ನಾಟಕದಲ್ಲೂ ಸಹ ಅಚ್ಚರಿಯ ಫಲಿತಾಂಶ, ಅಚ್ಚರಿ ಮೂಡಿಸುವ ಫಲಿತಾಂಶ. ಸೊ ಲೋಕ ಸಮರದಲ್ಲಿ ಲೋಕಸಭೆಗೆ ಕಾಂಗ್ರೆಸ್ ಗ್ಯಾರಂಟಿ ಹಾಗಾದ್ರೆ ವರ್ಕ್ ಆಗುತ್ತಾ? ಆ ಪಂಚ ಗ್ಯಾರಂಟಿಗಳು ಕಾಂಗ್ರೆಸ್ ಕೈ ಹಿಡಿಯುತ್ತಾ? ಲೋಕಸಭೆ ಚುನಾವಣೆಯಲ್ಲಿ 28 ಸ್ಥಾನಗಳ ಪೈಕಿ 28 ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದು ಬಿಡುತ್ತಾ? ಅಥವಾ ಕಾಂಗ್ರೆಸ್ ನಾಯಕರೇ ಹೇಳ್ಕೊಳ್ತಾ ಇರೋ ಹಾಗೆ 20ಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಗೆಲ್ತೀವಿ ಅಂತ ಏನ್ ಹೇಳ್ತಾ ಇದ್ದಾರೆ, ಆ ಒಂದು ಲೆಕ್ಕಾಚಾರ ವರ್ಕೌಟ್ ಆಗುತ್ತಾ? ಈ ಪಂಚ ಗ್ಯಾರಂಟಿಗಳು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ? ಈ ಗ್ಯಾರಂಟಿಗಳು ಕಾಂಗ್ರೆಸ್ನ ಕೈ ಹಿಡಿಯುತ್ತಾ? ಕರ್ನಾಟಕದಲ್ಲಿ ಹಾಗಾದ್ರೆ ಯಾರಿಗೆ ಎಷ್ಟು ಸ್ಥಾನ, ಯಾರಿಗೆ ಎಷ್ಟು ಸ್ಥಾನ ಕರ್ನಾಟಕದಲ್ಲಿ 28 ಲೋಕಸಭಾ ಸ್ಥಾನಗಳ ಪೈಕಿ ನೋಡ್ತಾ ಇದ್ದೀವಿ. ಕರುನಾಡಲ್ಲೂ NDA ಮೈತ್ರಿಗೆ ಬಿಗ್ ನಂಬರ್. ಕರುನಾಡಲ್ಲೂ ಕರ್ನಾಟಕದಲ್ಲೂ ಸಹ NDA ಮೈತ್ರಿಕೂಟಕ್ಕೆ, that is BJP and JDS, BJP and JDS ಇಬ್ರು ಜಂಟಿಯಾಗಿ ಲೋಕಸಭೆ ಚುನಾವಣೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಬ್ರು ಸಹ NDA ಕೂಟಕ್ಕೆ ಸೇರಿ, I mean JDS BJP ಜೊತೆ ಸೇರಿರ್ತಕ್ಕಂಥ NDA ಕೂಟದಲ್ಲಿ ಸೇರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ NDA ಕೂಟಕ್ಕೆ ಬಿಗ್ ನಂಬರ್. ಟೈಮ್ಸ್ ನೌ ಸಮೀಕ್ಷೆಯಲ್ಲಿ ಹೊರಬಿದ್ದಿದೆ ಮೆಗಾ ರಿಸಲ್ಟ್. ಸೊ ಅಲ್ಲಿಗೆ ಕರುನಾಡಿನಲ್ಲಿ NDA ಕೂಟಕ್ಕೆ ಬಿಗ್ ನಂಬರ್. ಹಾಗಾದ್ರೆ ಎಷ್ಟು? ಹಾಗಾದ್ರೆ ಎಷ್ಟು? ಎಷ್ಟು ಸ್ಥಾನಗಳನ್ನ ಬಿಜೆಪಿ ಗಳಿಸುತ್ತೆ, ಜೆಡಿಎಸ್ ಎಷ್ಟು ಸ್ಥಾನಗಳನ್ನ ಗಳಿಸುತ್ತೆ, ಕಾಂಗ್ರೆಸ್ ಎಷ್ಟು ವಿಶ್ವಾಸ ಇಟ್ಕೊಂಡಿದೆಯಲ್ಲ ಆ ನಂಬರ್ಸ್ ನಾವು ದಾಖಲಿಸ್ತೀವಿ ಅಂತ ಎಷ್ಟು ನಂಬರ್ಸ್? ಕರ್ನಾಟಕದಲ್ಲೂ ಸಹ ಅಚ್ಚರಿಯ ಫಲಿತಾಂಶ. ಹಾಗಾದ್ರೆ ಎಷ್ಟೆಷ್ಟು ನಂಬರ್ಸ್ ನೋಡ್ತಾ ಹೋಗೋಣ. ಸೊ 28 ಲೋಕಸಭಾ ಸ್ಥಾನಗಳ ಪೈಕಿ ಯಾರಿಗೆ ಎಷ್ಟು ಕರ್ನಾಟಕದಲ್ಲಿ? NDA ಮೈತ್ರಿಕೂಟಕ್ಕೆ ಎಷ್ಟು? ಎಸ್, ಕರ್ನಾಟಕದಲ್ಲಿ 28 ಲೋಕಸಭಾ ಸ್ಥಾನಗಳ ಪೈಕಿ ಬಿಜೆಪಿ 21, ಬಿಜೆಪಿ 21, ಜೆಡಿಎಸ್ 2. ಅಂದ್ರೆ NDA ಮೈತ್ರಿಕೂಟದ ಲೆಕ್ಕ ತಗೊಂಡ್ರೆ ನೀವು 23 ಆಗುತ್ತೆ. 23 ಸ್ಥಾನಗಳನ್ನ NDA ಮೈತ್ರಿಕೂಟ ಗಳಿಸುತ್ತೆ ಕರ್ನಾಟಕದಲ್ಲಿ. ಅಲ್ಲಿಗೆ ಬಿಜೆಪಿ 21, ಜೆಡಿಎಸ್ 2, ಕಾಂಗ್ರೆಸ್ ಬರೀ 5 ಸ್ಥಾನಗಳನ್ನ ಮಾತ್ರ ಗಳಿಸಬೇಕಾಗುತ್ತೆ. ಪಂಚ ಗ್ಯಾರಂಟಿಗಳನ್ನ ಮುಂದಿಟ್ಕೊಂಡು ಲೋಕಸಭೆ ಚುನಾವಣೆಯನ್ನ ಎದುರಿಸುವಂತ ಕಾಂಗ್ರೆಸ್ ಪಕ್ಷ ಆ ಪಂಚ ಗ್ಯಾರಂಟಿಗಳ 5 ಸ್ಥಾನಗಳು ಮಾತ್ರ ಗಳಿಸುವಂತ ಸಾಧ್ಯತೆ ಇದೆ ಅಂತ ಟೈಮ್ಸ್ ನೌ ಸಮೀಕ್ಷೆ ಭವಿಷ್ಯವನ್ನ ನುಡಿದಿರ್ತಕ್ಕಂಥದ್ದು. ಅಲ್ಲಿಗೆ ಎಗೈನ್ ಕಾಂಗ್ರೆಸ್ 20ಕ್ಕೂ ಹೆಚ್ಚು ಸ್ಥಾನಗಳು ಅಂತ ಏನ್ ಕನಸು ಕಾಣ್ತಾ ಇದೆ, ಆ ಕನಸು ಭಗ್ನವಾಗುವಂತ ಎಲ್ಲಾ ಸಾಧ್ಯತೆ ಕಂಡು ಬರ್ತಾ ಇದೆ. ಮತ್ತೊಂದು ಕಡೆ ಜೆಡಿಎಸ್ ಸುಮಾರು ಒಂದು 3ರಿಂದ 4 ಸ್ಥಾನಗಳನ್ನು ನಾವು ಗಳಿಸ್ತೀವಿ ಅಂತ ಅವ್ರು ಏನ್ ಅನ್ಕೊಂಡಿದ್ದಾರೆ, ಅದು ಕೇವಲ 2 ಸ್ಥಾನಗಳಿಗೆ ಮಾತ್ರ ತೃಪ್ತಿ ಪಟ್ಕೊಳ್ಬೇಕು ಅಂತ ಟೈಮ್ಸ್ ನಾವು ಸಮೀಕ್ಷೆಯನ್ನು ನಡೆಸಿದೆ. ಆ ಸಮೀಕ್ಷೆಯಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು ಬಿಜೆಪಿ ಮಾತ್ರ ಇಡೀ 21 ಸ್ಥಾನಗಳನ್ನ ಗಳಿಸುತ್ತೆ. ಅಲ್ಲಿಗೆ ವಿಪಕ್ಷದಲ್ಲಿ ಇದ್ರೂ ಸಹ ರಾಜ್ಯದಲ್ಲಿ 21 ಸ್ಥಾನಗಳನ್ನ ಬಿಜೆಪಿ ಗಳಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿಯಾಗಿ ಗುಡ್ ನಂಬರ್ಸ್, ಬಿಜೆಪಿಯ ಪಾಲಿಗೆ ಗುಡ್ ನಂಬರ್ಸ್. ಲಾಸ್ಟ್ ಟೈಮ್ಗಿಂತ ಈ ಸಲ ಒಂದ್ 4 ಸ್ಥಾನಗಳನ್ನ ಬಿಜೆಪಿ ಕಳ್ಕೊಂಡ್ರು ಸಹ 21 ನಂಬರ್ 21 ಸೀಟ್ಸ್ ಅನ್ನ ಗೆಲ್ಲುವಂಥದ್ದು ಎಲ್ಲೋ ಒಂದ್ ಕಡೆ ಬೆಸ್ಟ್ ಪರ್ಫಾರ್ಮೆನ್ಸ್ ಅಥವಾ ಕ್ವೈಟ್ ಗುಡ್ ಪರ್ಫಾರ್ಮೆನ್ಸ್ ಅಂತ ಈ ಸಂದರ್ಭದಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇದೇ ರಿಸಲ್ಟ್ ಆದ್ರೆ, ಇದೇ ಫೈನಲ್ ರಿಸಲ್ಟ್ ಆದ್ರೆ ಎಲ್ಲ ಒಂದು ಕಡೆ ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಆಡಳಿತ ವೈಖರಿ ಎಲ್ಲೋ ಒಂದ್ ಕಡೆ ಜನರಿಗೆ ಇಷ್ಟ ಆಗ್ಲಿಲ್ಲ ಅಂತ ಅದನ್ನ ವಿಶ್ಲೇಷಣೆ ಮಾಡಬಹುದು. ಅಥವಾ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ನೋಡ್ಲಿಕ್ಕೆ ನಮ್ಮ ರಾಜ್ಯದ ಜನರು ಬಯಸೋದಿಲ್ಲ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ ಅಂತ ನಾವು ವಿಶ್ಲೇಷಣೆ ಮಾಡ್ತಾ ಹೋಗಬಹುದು. ಅಥವಾ ಪ್ರಧಾನಿ ನರೇಂದ್ರ ಮೋದಿಯವರೇ ಮತ್ತೆ ಪ್ರಧಾನಿ ಆಗಬೇಕು ಅನ್ನುವ ಆಸೆಯನ್ನ ಇಟ್ಕೊಂಡು ಕರ್ನಾಟಕದ ಜನರು ಮತದಾನವನ್ನ ಮಾಡಿದ್ದಾರೆ, ಮತ ಹಾಕಿದ್ದಾರೆ ಅನ್ನುವ ಒಂದು ಲೆಕ್ಕಾಚಾರಕ್ಕೆ ನಾವು ಬರಬಹುದು.